ಈ ಮಣ್ಣಿಂದು ಸಾಮರ್ಥ್ಯ ಹೆಂಗೆ ಅಂದ್ರೆ ಸರ, 1 by 1 by 1 ಹಂಚೌಕ್ 1 by 1 1 by 1 20 litre ನೀರು ಹಿಡ್ದು ಹಾಕಿದ್ದನ್ನ ಹೊರಗೆ ಬಿಡ್ದಂಗೆ ಹಿಡ್ಕಂತಂದ್ರೆ ಅದು ಅಗದಿ ಅಮೃತ ಮಿಟ್ಟಿ ಅಂತೀವಿ ನಾವು.
ಹ್ಮ್ ಹ್ಮ್ hmm hmm ಹ್ಮ್ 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 ಹ್ಮ್
ಏಕದಮ್ ಫಲವತ್ತಾದ ಮಣ್ಣು. 5 ಎಕರೆ ಕಬ್ಬು ಮಾಡಿ ರೈತರೇನು ಲಾಭ ತಗಂತಾರಲ್ಲ, ಅಷ್ಟು ಲಾಭ ಇದ್ರಲ್ಲಿ ಮಾಡ್ತೀನಿ ನಾನು.
ಹಾಂ
ನಾವು ಪೂರಾ ಬೆಲ್ಲ ಮಾಡ್ತೀವಿ.
ಹಾಂ
50 ಟನ್ ಕಬ್ಬು ಆಯ್ತಂದ್ರೆ 65ರಿಂದ 70 ಕ್ವಿಂಟಾಲ್ ಬೆಲ್ಲ ಆಗ್ತೈತಿ.
ಹಾಂ 50 ಟನ್ ಕಬ್ಬಿಗೆ
ಕಬ್ಬಾದರೆ 65ರಿಂದ 70 ಕ್ವಿಂಟಾಲ್ ಬೆಲ್ಲ ಆಗ್ತೈತಿ.
ಬೆಲ್ಲ ಆಕತಿ. ಹಾಂ,
1 kg ಬೆಲ್ಲನ 100ರಿಂದ 125 ರೂಪಾಯಿ ಮಾರಾಟ ಮಾಡ್ತೀವಿ ನಾವು. ಅಂದರೆ 70 ಕ್ವಿಂಟಾಲಿಗೆ 7 ಲಕ್ಷ, 7ರಿಂದ 8 ಆತಲ್ಲ, ಮ್ಯಾಗಿನ 3 ಲಕ್ಷ ಖರ್ಚು ತೆಗೀರಿ, 5 ಲಕ್ಷ ನೆಟ್ ಉಳಿತೈತಲ್ಲ.
ಹ್ಞೂ, ಖರ್ಚು ತೆಗೀರಿ. ಹ್ಞೂ, ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಅಜ್ಗಾಂವ್ ಗ್ರಾಮ, ಇದು ಗ್ರಾಮ,
ಅಜಿಗಾಂವ್ ಇದು ಯಾವ ಊರ ಹತ್ರ ಇದು?
ತಾಲೂಕು ಹಳಿಯಾಳ, ಜಿಲ್ಲೆ Uttara Kannada.
ಹಾಂ ಹಾಂ ಹಾಂ. ಹ್ಞೂ, ಹೆಂಗೆ ಸರ್ ಸಂಬಂಧ ಇದೆಯಲ್ಲ ಇಷ್ಟು ಆತ್ಮೀಯವಾಗಿ?
ಸರ್, ನಾವು ಭಾವನಾಜೀವಿಗಳು.
ಭಾವನಾ ಜೀವಿಗಳು. ಹ್ಞೂ, ಇದೊಂದು ದೃಶ್ಯ ಸಾಕು ನೀವು ಭಾವನಾ ಜೀವಿಗಳು ಅನ್ನೋದಕ್ಕೆ.
ನಾವು ಇಲ್ಲ, ಭಾವನಾ ಅಂದ್ರೆ ನಾವೇನಂತೀವಿ, ಈ ಪಂಚಮಹಾಭೂತಗಳು ಅಂತ ಏನಂತೀವಲ್ಲ, ದೇಹನೂ ಆಗಿದ್ದು ಪಂಚಮಹಾಭೂತಗಳಿಂದ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೋಡಿ ಭಾವನಾತ್ಮಕ ಸಂಬಂಧ ಬೆಳೆಸ್ಕಂದ್ರೆ ನಿಸರ್ಗ ನಮ್ಗೇನು ಕೊಡ್ಬೇಕಲ್ಲ ಎಲ್ಲ ಕೊಡಕ್ಕೆ ರೆಡಿ ಐತಿ.
ಹ್ಞೂ. ಹೌದಾ? ಅದ್ಭುತವಾದ ಮಾತು ಹೇಳಿದ್ರಿ. ಹ್ಞೂ
ನಾವು ಇದು ಗೋಶಾಲೆ ಹೆಂಗೆ ಶುರುವಾತ ಅಂದ್ರೆ ಸಾಮಾನ್ಯ ಹೇಳಿದ್ನಲ್ಲ, ಹಳ್ಳಿಗೆಲ್ಲ ತಿರುಗಾಡ್ತಾ ಇದ್ವಿ, ಹೊಟ್ಟೆಪಾಡಿನ ಉದ್ಯೋಗ LIC agency.
ಹಾಂ ಹ್ಞೂ
ಆಗ ನಮಗೆ ಸಹಜವಾಗಿ ಪರಿಸರ ಪ್ರೇಮಿಗಳು, ಗೋವು ಇವೆಲ್ಲ ರಕ್ಷಣೆ ಆಗ್ಬೇಕನ್ನೋದು ನಮ್ಮ ಮೂಲ ಇದಿತ್ತು. ನೋಡಪ್ಪ, ರೈತನ ಸಂಪತ್ತು ಗೋ, ನೀವು ಕಳ್ಕಂದ್ರೆ ಹಿಂಗೆಲ್ಲ ಆಗ್ತಾವಂತಾನೆ ಹೇಳ್ತಾ ಇದ್ವಿ. ಭಾಳ ಚಂದ ಮಾತಾಡ್ತೀರಿ ಸಾಬ್ರೆ, ಎರಡು ಸಾಕ್ರಿ ಗೊತ್ತಾಕತ್ತೆ ಅಂದರು.
ಹಾಂ
ನಾನೊಬ್ರು ಕೂಡ ಮಾತಾಡ್ಬೇಕಾದ್ರೆ, ಶಿವಪ್ಪರ ನಾವು ಸಣ್ಣದಾಗಿ ಶುರು ಮಾಡೋಣ, ಒಂದು 2 ಎಕರೆ ನೋಡ್ರಿ ಅಂದರು.
ಹ್ಞೂ.
2 ಎಕರೆ ಹೋಗಿದ್ದು 12 ಎಕರೆ ಬೌಂಡ್ರಿ, 12 ಎಕರೆ ಬೌಂಡ್ರಿ.
12 ಎಕರೆ ಬೌಂಡ್ರಿ ಇದೆ.
ಅವ್ರು 6 ಎಕರೆ, ನಾನು 6 ಎಕರೆ ಖರೀದಿ ಮಾಡಿದ್ವಿ.
ಹ್ಞೂ
ಇಲ್ಲೇ ಹಿಂಗೆ ಒಂದು 4 ಶೀಟ್ ಹಾಕಿ 2 ಆಕಳುಗಳು ಬಂದ್ವಿ ಶುರುವಾತ್ನಾಗ.
ಹ್ಞೂ.
ಹಂಗೆ ಬೆಳೀತಾ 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 ಇದು ಈ ಮಟ್ಟಕ್ಕೆ ಬೆಳೀತು.
ಇವು ಆಕಳ ಯಾರು ತಂದು ಬಿಟ್ಟಿದ್ದ, ನೀವೇ ತಂದಿದ್ದ, ಹೆಂಗಿದೆ?
ಸರ್, ಒಂದು ನಮ್ದು ಇಲ್ಲಿ ಹೆಂಗೈತೆ ಅಂದರೆ ಬೇಸಿಕ್ ಪ್ರಿನ್ಸಿಪಲ್ಲು, ನಾವು ಯಾವುದನ್ನು ಖರೀದಿ ಮಾಡೋದಿಲ್ಲ, ಯಾವುದನ್ನು ಮಾರಾಟ ಮಾಡೋದಿಲ್ಲ,
ಹಾಂ, ಖರೀದಿನೂ ಇಲ್ಲ, ಮಾರಾಟನೂ ಇಲ್ಲ.
ಮಾರಾಟವೂ ಇಲ್ಲ.
ಇವು ಏನು ಹಂಗಾರೆ ಯಾವ ಇವು?
ಇವು ಯಾವ ಅಂದ್ರೆ ಇವೆಲ್ಲ ನಾವು ನಮ್ಮಲ್ಲಿ ಹುಟ್ಟಿದವು ಕೆಲವೊಂದು ಅದಾವೆ, ತಂದುಬಿಟ್ಟವು ನಮ್ಮಲ್ಲಿ ಒಂದವೆ.
ಹ್ಞೂ
ಈ ಯಾರು ಸಾಕ್ತೀವಿ ಅಂದರೆ ಕೊಡ್ತೀವಿ ಕೆಲವೊಂದು ಕರಾರಿನ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಈಗ ಹೋರಿಕರುಗಳು ಸಾಕೋದಾದ್ರೆ ಅವರು ಗಳಕ್ಕೆ ಅದು ಇದು ಮಾಡ್ತೀವಿ ಅಂತಂದರೆ ಒಂದು ಹೋರಿಕರುಗೆ ಒಂದು ಟ್ರ್ಯಾಕ್ಟರ್ ಹುಲ್ಲು ಕೊಡಬೇಕು,
ಹ್ಞೂ ಹ್ಞೂ. ಒಂದು ಹೋರಿ ಕರ್ಗೆ.
ಒಂದು ಟ್ರ್ಯಾಕ್ಟರ್ ಹುಲ್ಲು ಕೊಡ್ಬೇಕು ನಮಗೆ, ಒಂದು ಟ್ರ್ಯಾಕ್ಟ್ರ್.
ಹಾಂ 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 ಹಾಂ.
ಅವ ಮಾರಾಟ ಮಾಡಂಗಿಲ್ಲ, ತನಗೆ ಯಾವಾಗ ಬೇಸರ ಆಕೈತೆ ಅವಾಗ ತಂದು ನಮ್ಮಲ್ಲೇ ಬಿಡಬೇಕು.
ಓ.
ಒಂದ್ಸರಿ ಕೊಟ್ರೆ ಅದು ಹುಲ್ಲು ವರ್ಷ ಕೊಡ್ಬೇಕಂತಿಲ್ಲ.
ಹಾ.
ಆಕಳು ಕರು ನನಗೆ ಹುಲ್ಲಿಗೆ ಸಾಮರ್ಥ್ಯ ಇಲ್ಲಪ್ಪ, ಒಂದು 10,000 ರೂಪಾಯಿ ಡೆಪಾಸಿಟ್ ಇಡು.
ಹ್ಮ್. ಇಡು. ಹ್ಮ್.
ಹಾಂ, ಅದ್ರ ಸಾಮರ್ಥ್ಯದ ಮ್ಯಾಗ ಇದಕ್ಕೆ 10 ಹೇಳ್ತೀವಿ, ಅದಕ್ಕೆ 20 ಹೇಳ್ತೀವಿ, ಮತ್ತೊಂದಕ್ಕೆ 30 ಹೇಳ್ತೀವಿ ಹಿಂಗೆ.
ಹ್ಮ್.
ಅಂದ್ರೆ ಅವನ ಬೆಲೆ ಅವನಿಗೆ ದುಡ್ಡು ಕೊಟ್ಟಿನಿ ಅನ್ನೋ ಭಯ ಇರಬೇಕು.
ಹ್ಮ್.
ನೀನು ಯಾವಾಗ ಬೇಸರ ಆಕೈತಲ್ಲ ಅವಾಗ ನಮ್ಮಲ್ಲಿ ತಂದ್ಬಿಡು, ನೀನು ಎಷ್ಟು ದಿವಸ ಇಟ್ಕೊಂತೀಯೋ ಅದು ನಿನ್ನ ದುಡ್ಡನ್ನು ವಾಪಸ್ ಕೊಡ್ತೀವಿ.
ಹ್ಮ್. ಹ್ಮ್. ದುಡ್ಡು ವಾಪಸ್ ಕೊಡ್ತೀರಿ?
ಕೊಡ್ತೀವಿ. ನಾವು ಯಾವುದೋ ಅಂದ್ರೆ ರಕ್ಷಣೆ ಕಾರ್ಯ ಅಷ್ಟೇ ಇಲ್ಲಿ, ಅದರ ವ್ಯಾಪಾರ ಇಲ್ಲ,
ಹಾ. ಹ್ಮ್. ಹ್ಮ್.
ವ್ಯಾಪಾರ ಇಲ್ಲ.
ಹ್ಮ್.
ಇದು ನಾವು ಹಿಂಗೆ ಶುರು ಮಾಡಿದ್ವಿ.
ಹ್ಮ್.
ಇಲ್ಲಿ ನಾವು ಯಾಕೆ ಇದನ್ನ ಯಾವುದು ಖರೀದಿ ಮಾಡೋದಿಲ್ಲ, ಮಾರಾಟ ಮಾಡೋದಿಲ್ಲ ಅಂದ್ರೆ, ಇಲ್ಲೇ ಪಕ್ಕದಲ್ಲಿ ಒಂದು ಡೋಮ್ಗೆರೆ ಅಂತ ಹಳ್ಳಿ ಐತಿ.
ಹ್ಮ್. ಹಾ.
ನಾನು ದಾಂಡೇಲಿಂದ ಬರ್ತಾ ಇದ್ದೆ.
ಹ್ಮ್.
ಬರ್ಬೇಕಾದ್ರೆ ರೋಡಲ್ಲಿ ನೂರಾರು ದನಗಳು ಹೊಡ್ಕೊಂಡ್ ಬರ್ತಾ ಇದ್ದ ಒಬ್ಬ.
ಹ್ಮ್.
ನಾನು ನಿಲ್ಲಿಸಿ ಕೇಳಿದೆ, ಯಾವೂರಪ್ಪ ದನ? ಇಲ್ರಿ ನಮ್ಮವೇ ಅಂದ.
ಹ್ಮ್.
ನಿಮ್ಮವೇನು ಒಬ್ಬರವೇ ಇಷ್ಟನಪ್ಪ ಅನ್ನಿ.
ಹ್ಮ್.
ಹೌದು ನಮ್ಮ ಒಬ್ಬರವೇ. ಯಾವೂರು ಅಂದೆ. ಇಲ್ಲೇ ಡೋಮ್ಗೆರ ಅಂತಂದ.
ಹ್ಮ್.
ಹೆಂಗೋ ಇಷ್ಟು ಅಂದ. ಇಲ್ರಿ ನಮ್ಮ ಅಜ್ಜಿ ಸಾಯ್ಬೇಕಾರೆ ಆಣಿ ಮಾಡಿಸ್ಕೊಂಡ್ ಸತ್ತೈತೆ, ಮನ್ಯಾಗಿನ ವಸ್ತು ಯಾವುದು ಮಾರಾಟ ಮಾಡಬೇಡ್ರಿ ಅಂತ.
ಹ್ಮ್. ಹ್ಮ್.
ಹಂಗಾಗಿ ನಾವು ಯಾವ ಮಾರಿಲ್ಲ, ಯಾರು ಬೇಡದವ್ರಿಗೆ ಕೊಡ್ತೀವಿ.
ಹ್ಮ್.
ಹಿಂಗೆ ಎಷ್ಟಿದು 35-40 ವರ್ಷದಿಂದ ಮಾಡ್ಕೊಂಬಂದಾರ.
ಹ್ಮ್.
ಅವ್ರ ಶುರುವಾತ್ನ ನಮ್ಗೆ ಅವರೇ ಒಂದು 5-10 ಆಕಳು ಕೊಟ್ಟಿದ್ರು ನಮ್ಗೆ.
ಹ್ಮ್.
ಅವ್ರು ಆ ಭಾವನೆಯಲ್ಲಿ ಇಟ್ಕೊಂಡು ಸಾಕಿದ ಮ್ಯಾಗೆ ಅದನ್ನ ತಂದು ನಾವು ಮಾರೋದು ಪಾಪ ಅನ್ನಿಸ್ತು ನನಗೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗೋಣ. ಯಾರೋ ಒಂದು ಮಾತಿಗೆ 30-40 ವರ್ಷ ಅವ್ರ ತಪಸ್ಸೈತೆ ಅಂದ್ರೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗೋಣ ಅಂತ ನಾವು ಇದನ್ನ.
ಹ್ಮ್.
ಅದು ಈಗ ನಮ್ಮವು ಹಂಗೆ ಲೆಕ್ಕ ಹಾಕಿರುವ ಇದಾದವ.
ಎಷ್ಟು ಹಸು ಇದಾವೆ ಸರ್ ಇಲ್ಲಿ?
ವರ್ಷ ಒಂದು 10-10 ಬೇರೆಯವ್ರಿಗೆ ಕೊಡ್ತಾ ಇರ್ತೀವಿ ನಾವು.
ಹ್ಮ್.
ಮಠಗಳಲ್ಲಿ ಯಾರ ಸ್ವಾಮಿಗಳಿಗೆ ಹೇಳ್ತೀನಿ, ಈ ಪುರಾಣಗಳು ಸಾಕು, ಗೋ ಸಂತತಿ ಕೊನೆ ಹಂತದಾಗ ಐತಿ, ಇದು ಶುರು ಮಾಡ್ರಿ ಅಂತ.
ಹ್ಮ್. ಹ್ಮ್.
ಸಾಕ್ತೀವಿ ಅಂದ್ರೆ ಅವ್ರಿಗೆ ಒಂದು 5 ಸಾಕ್ತೀನಿ ಅಂದ್ರೆ 5, 4 ಸಾಕ್ತೀನಿ ಅನ್ನೋದು ಒಂದು ಆಕಳು ಕರು ಮಿನಿಮಮ್ ಒಯ್ಬೇಕು.
ಹ್ಮ್. ಹ್ಮ್.
ಅವರು ಸ್ವಾಮಿಗಳಿಗೆ ಯಾರಿಗೂ ಮಠದವ್ರಿಗೆ ದುಡ್ಡು ತಗೊಳೋದಿಲ್ಲ, ಮತ್ತೆ ಏನು ಕೇಳೋದಿಲ್ಲ ಅವ್ರ ಹತ್ರ.
ಹ್ಮ್. ಹ್ಮ್.
ಅವು ಕೊನೆ ಸ್ಥಿತಿಗೆ ಇರ್ತಾವ, ನನ್ನ ಕರುಗಳು ಸಾಯಕ್ ಬಂದಿರ್ತಾವ, ಅವನ್ ತಂದು ಇಲ್ಲಿ ಬಿಡ್ತಾರೆ.
ಹ್ಮ್. ಹಾಂ.
ಅವಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಒಳಗೆ ಹಾಕೋದಿಲ್ಲ, ಹೊರಗೆ ಇದ್ರಲ್ಲಿ ಬಿಟ್ಬಿಡ್ತೀವಿ.
ಹ್ಮ್. ಹಾಂ.
ಅವು ತಿಂದು ಕೈ ಕಾಲು ಗಟ್ಟಿಯಾಗಿ ದಷ್ಟಪುಷ್ಟ ಆದ್ಮೇಲೆ ಆಮೇಲೆ ಇವ್ರ ಜೋಡಿ ಸೇರಿಸ್ತೀವಿ.
ಹೌದಾ?
ಹೌದೌದು, ಕೊನೆ ಇದಕ್ಕೆ ಅವು ಅದಾವ ಈಗ ಹೊರಗೊಂದ. ಹಾ, ಇಲ್ಲೇ ಐತ್ ನೋಡಿ ಬನ್ನಿ.
ಹ್ಮ್. ಹ್ಮ್.
ಹಾ, ಇಲ್ಲಿ ಇಲ್ಲಿ ಅದಾವ ನೋಡಿ. ಹಾ, ಇವು ಹೌದು, ಇವು ನಡಿಯಕ್ಕೂ ಬರ್ತಿದ್ದಿಲ್ಲ.
ಹಾಂ. ಹಾಂ.
ಇವೆಲ್ಲ ಹೊರಗದಾವಲ್ಲ, ಇನ್ನ ಅದನ್ನ ತಯಾರಾಗಿಲ್ಲ ನೋಡಿ, ನಡಿಯಕ್ಕೂ ಬರ್ತಿದ್ದಿಲ್ಲ.
ಹಾಂ. ಹಾಂ.
ಅವನ್ ತಂದು ಬಿಟ್ಟಾರ.
ಹ್ಮ್.
ಇವ್ರ ಜೋಡಿ ಅಂದ್ರೆ ಅವು ತಿನ್ನಕ್ಕೆ ಆಹಾರ ಸ್ಪರ್ಧೆ ಮಾಡಿ ತಿನ್ನಕ್ಕೆ ಆಗಂಗಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಅವಕ್ಕೆ ಅದೊಂದು ಇದು ಬಿಟ್ಬಿಟ್ಟು ಅವು ತನಗೇನು ಬೇಕು ಮೈತಾವೆ, ಏನು ಮಾಡ್ತಾವೆ, ಗಟ್ಟಿಮುಟ್ಟಾದ ಕೂಡಲೇ ಮತ್ತೆ ಇವ್ರ ಜೋಡಿ ಮಾಡ್ತೀವಿ.
ಹ್ಮ್. ಹ್ಮ್. ಓಕೆ.
ಇದು ನಾವು ಭಾಳಷ್ಟು ಕಾರಣಗಳು. ಸಮೃದ್ಧಿ ಅಂತ ಅಷ್ಟೇ ಅಲ್ಲ, ಈಗ ಕುಟುಂಬ ಪದ್ಧತಿ ನಾಶ ಆಗಿದೆ.
ಹ್ಮ್. ಹ್ಮ್.
ಗಂಡ ಹೆಂಡತಿ ಇಬ್ಬರೇ ಇರ್ತಾರೆ.
ಹ್ಮ್.
ಅವ್ರೇನೋ ಹೊರಗೆ ಹೋಗೋದು ಬಂತಂದ್ರೆ ಮನೇಲಿ ದನ ಕರು ಸಾಕೋಕ್ಕಾಗೋದಿಲ್ಲ.
ಹ್ಮ್.
ಅಂಥವ್ರು ಕೆಲವೊಂದು ಜನ ತಂದು ಕೊಡ್ತಾರೆ ಗೋಶಾಲೆಗೆ.
ಹ್ಮ್.
ಆಮೇಲೆ ಕೆಲವರು ವಯಸ್ಸಾದವು ಸಾಕಾಗದೆ ತಂದು ಬಿಡ್ತಾರೆ. ಒಂದು ಕೆಲವೊಂದು ಗರ್ಭಧರಿಸಿಲ್ಲ ಅಂತ ತಂದು ಬಿಡ್ತಾರೆ.
ಹ್ಮ್. ಹ್ಮ್.
ಈಗ ಮೊನ್ನೆ ಅಲ್ಲಿ ಒಳಗದಾವ ತೋರಿಸ್ತೀನಿ ನಿಮಗೆ.
ಹ್ಮ್.
3 ಆಕಳುಗಳು ಉಪ್ಪಿನಗಿರಿ ಮಠದಿಂದ ಒಳಗೆ ಇದು ಮಾಡಿದ್ರು.
ಹ್ಮ್.
ಅದ್ರಾಗ ಇಲ್ಲೊಂದು ಕರು ಐತೆ ನೋಡಿ, ಅದು ಹೊರಗೆ ಹೋಗಿದ್ದು.
ಹ್ಮ್. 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 ಅಲ್ಲಿ ಒಳಗನ ಇದೆಯಾ ನಿಮ್ದು?
ಒಳಗೆ ಅಲ್ಲಿ ಒಳಗದಾವ ಅವು.
ಬರ್ರಿ, ಅದು ಇಲ್ಲಿ.
ಅದರಲ್ಲಿ ಈಗ ನಮ್ಮಲ್ಲಿ ಬಂದ 2 ತಿಂಗಳಿಗೆ 2 ಗರ್ಭಧರ್ಶವು.
ಹ್ಮ್. ಹೌದಾ?
ಹೌದು, ಆಕಳುಗಳು.
ಹಾಂ. ಹಾಂ.
ಇದು 6 ಎಕರೆ ಜಮೀನ ಇದು.
ನಮ್ಮಲ್ಲಿ 6 ಎಕರೆ ಜಮೀನು, 9 ಜಾತಿ ಹುಲ್ಲು ಐತೆ ನಮ್ಮಲ್ಲಿ.
9 ಜಾತಿ ಹುಲ್ಲ.
9 ಜಾತಿ ಹುಲ್ಲು
ಹುಲ್ಲು ಒಂದೇ ಕೇಳಿದ್ ನಾನು, 9 ಜಾತಿ ಕೇಳೇ ಇಲ್ವಲ್ಲ ಸರ್?
ಸರ್. ಎಲಿಫೆಂಟ್ ಗ್ರಾಸಿಂದ, ಸೂಪರ್ ನೇಪಿಯರಿಂದ, ನೇಪಿಯರು, ಕೊಯಮತ್ತೂರ್ CHN 123 ಅಂತಾರೆ, ಅಂದರೆ ಕೊಯಮತ್ತೂರ್ 123 ಅಂತೇಳಿ.
ಹಾ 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 ಹಾ
ಆಮೇಲೆ ಪಂಜಾಬ್ ನೇಪಿಯರ್ ಐತೆ, ಸೋರ್ಗಮ್ ಐತೆ, DHN 6 ಅಂದರೆ ಧಾರವಾಡ ಹೈಬ್ರಿಡ್ ನೇಪಿಯರು, ಗ್ರೇಸಿಂಗ್ ಗ್ರಾಸು.
ಹ್ಮ್
ಇದಲ್ಲದೆ ಮತ್ತು ನಾವು ಜೋಳ, ಮೇವಿನ ಜೋಳ, ಮಾಲ್ದಂಡಿ ಜೋಳ, ಅಲಸಂದಿ, ರಾಗಿ ಇವನ್ನೆಲ್ಲ ಮಿಕ್ಸ್ ಮಾಡಿ ಹಾಕಿದ್ವಿ.
ಹ್ಮ್ ಹಾ
ಬನ್ನಿ ಹಂಗೆ ತೋರ್ಸ್ಕೊಂತ ಹೋಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಹಾಂ
ಓ ಹೋ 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 ಇದು ವ್ಯವಸ್ಥೆ ಸರ್. ಎಷ್ಟು ಹಸು ಕಟ್ಟಿದೆ ಇಲ್ಲಿ? ಎಷ್ಟು ಹಸು ಇದೆ ಸರ್?
ಇವೇ ಒಳಗಿದ್ದವನ್ನೆಲ್ಲ ಹೊರಗೆ ಬಿಟ್ಟಿದೀವಿ.
ಹೊರಗೆ ಬಿಟ್ಟಿದ್ದೀರಿ.
ಇವು ಬೆಳಿಗ್ಗೆ ಒಂದ್ ರೌಂಡ್ ಹಾಲು ಕೊಡೋವನ್ನೆಲ್ಲ ಹೊರಗೆ ಮೇಯಕ್ಕೆ ಕಟ್ಟಿ ಬಂದಿರ್ತೀವಿ.
ಹಾಲು ಕೊಡ್ತಾವ?
ಹಾಲು ಕೊಡೋವು ಇವು ಕರ್ಗೊಳದಾವ್ ನೋಡಿ ಇಲ್ಲಿ.
ಹಾ ಹಾ
ಅವೇ ಉಪ್ಪ ಕೊಡ ಪುಟ್ಟ, ಉಪ್ಪು ಕೊಡ ಕಂದ, ಉಪ್ಪು ಕೊಡ. ಹಾಂ,
<laughs>
ಇವು ಹಂಗಲ್ಲ ಕೊಡು, ಹಿಂಗೆ ಕೊಡ, ಹಿಂಗೆ ಕೊಡು, ಹಿಂಗೆ ಕೊಡು, ಹೆಂಗೆ ಕೊಡೋದು?
ಹಾ
ಏ ಚಕ್ಕಿ ತಗೊಳಪ್ಪ, ಅವ ಚಕ್ಕಿ ಚಕ್ಕಿ ಇಸ್ಕು ತಿನ್ನಿ.
<laughs> ಹಾ
ಉಪ್ಪ ಕೊಟ್ಟಿ, ಉಪ್ಪ ಕೊಟ್ಟಿ. ಹ್ಞೂ ಆಯ್ತು ಸರ್.
ಹಾ ಹಾ
ಇದು 6 ತಿಂಗಳು ಕರು, ಇದು ಬಹುಶಃ 3 ತಿಂಗಳಾಗೈತೆ, ಇದು 1.5ರಿಂದ 2 ತಿಂಗಳು, ಇದು ಒಂದು 8 ದಿವಸ ಆಯ್ತು.
ಹಾ ಹಾ ಓಕೆ. ಹಾ
ಇವು 4 ಕರುಗಳಿವು, ಅವು 3 ಗಬ್ಬದಾವ ಈಗ.
ಹಾ ಹ್ಮ್ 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 ಗಬ್ಬದವ.
ಹಾಂ, ಒಂದು ಬಿಡಿಸ್ಕೊಡಪ್ಪ ಒಂದು ಆ ಕರು ಕೊಡಕ್ಕೆ.
ಹ್ಮ್ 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 ಏನದು ಯಾವಾಗಲೂ ಚಿಕ್ಕಿ ತಿನ್ನಿಸ್ತೀರಾ?
ಸರ್ ನಾವು ಬೆಲ್ಲ ಕೊಬ್ಬರಿ ಹೆಚ್ಚು ತಿನ್ನಿಸ್ತೀನಿ. ಇದು ಇದು ನಂದಲ್ಲ, ಇದು ದೀಪಾವಳಿಗೆ ಯಾರ ಕೊಟ್ಟಿದ್ದು ಆಕಳುಗಳಿಗೆ ಕೊಡ್ರಿ ಅಂತ.
ಬೆಲ್ಲ ಕೊಬ್ಬರಿ? ಹಾ ಹೌದಾ?
ಇವ್ರು ಜನ ಯಾರು ಅಂದಿಲ್ಲಿ ವಾರ ಈ ಪಟೇಲು ಮಾರ್ವಾಡಿ ಜನ ಅದಾರಲ್ಲ ಸರ್, ಹೊರಗಿನ ಜನ ಸರಿ, ಗುಜರಾತಿ ಜನ ಏನೈತಲ್ಲ
ಹಾ ಹಾ ಹಾ
ಅವರು ಮದುವೆಗಳಲ್ಲಿ ಯಾವುದೇ ಅವ್ರದ್ದು ಮನೆಯಲ್ಲಿ ಕಾರ್ಯ ನಡೆದ್ರು ಗೋ ಆರತಿ ಅಂತ ಒಂದು ಹಿಡಿತಾರೆ, ಗೋ ಆರತಿ.
ಹಾ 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 ಹಾ
ಆಮೇಲೆ ದಸರಾ 9 ದಿವಸ ಇದೇನು ಉತ್ಸವ ಇರ್ತೈತಲ್ಲ ಅವತ್ತು ಗೋ ಆರತಿ ಅಂದ್ರೆ ಆ ಗೋಗಳ ಸಲುವಾಗಿ ಆರತಿ ಹಿಡಿತಾರೆ.
ಹಾ
ಆ ತಟ್ಟಿಗೆ ಏನು ಹಣ ಬಿದ್ದಿರ್ತೈತಲ್ಲ, ಸಮೀಪದಲ್ಲಿ ಗೋಶಾಲೆ ಇರ್ತಾವಲ್ಲ, ಆ ಗೋಶಾಲೆಗಳಿಗೆ ಕೊಡ್ತಾರೆ.
ಹ್ಮ್ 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 ಹೋ ಹೋ
ಮದುವೆಗಳಲ್ಲೂ ಗೋ ಆರತಿ ಅಂತ ಹಿಡಿತಾರೆ ಅವರು.
ಹಾ ಹಾ ಹಾ
ಅವರಲ್ಲಿ ಕೆಲವೊಬ್ರು ಈಗ ದೀಪಾವಳಿಗೆ ಆಕಳು ಪೂಜೆ ಮಾಡಿ ಇದು ಮಾಡ್ಬೇಕಂತ ಬರಕ್ಕಾಗದವ್ರು ಕಳಿಸ್ಕೊಡ್ತಾರೆ, ಈಗ ನಮ್ಮ ಹೆಸರನ್ನೇ ಮುಟ್ಟಿಸ್ರಪ್ಪ ಅಂತ.
ಹಾ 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 ಮುಟ್ಟಿಸ್ರಪ್ಪ ಅಂತ.
ಹಿಂಗೆ ಅವು ತಿನ್ನೋದಿಲ್ಲ, ಅದು ತಿನ್ಬೋದು, ಅದು ತಿಂತಲ್ಲ ಕೊಡಿ ಸರ್ ನೀವೇ ಇದಕ್ಕೆ ಬನ್ನಿ.
ಓಕೆ. ಹ್ಮ್ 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 ಓಕೆ.
ನೋಡ್ರಿ ಅಲ್ಲಿ ವಾಸನೆ ತಗೊಳಬಿಟ್ಟ ಸರ್, ಹಿಂಗೆ ಹಿಡ್ಕೊಳ್ಳಿ ನಿಮಗೆ ಏನಾರು.
ಹಾ
ಹಂಗೆ ಅದೇ ಮುದ್ದೆ ಐತೆ ಹಂಗೆ ಕೊಡಿ.
ಹ್ಮ್
ಏ ಚಿನ್ನ ಉದ್ಗಿದ್ದಾವ ಹಂಗೆ ಕೊಡ್ಬೋದು, ಇದಕ್ಕೆ ಕೊಡಿ ಸರ್.
ಇಲ್ಲ, ಕೊಟ್ಟೆ ಕೊಟ್ಟೆ, ನೀವು ಕೊಡು.
ಇದು ಒಂದ್ರದ್ದು 2015-14ರಲ್ಲಿ ಬಂದಿದ್ದು.
ಹಾಂ ಹಾಂ ಹ್ಞೂ
ಇದ್ರದ್ದು ಮೊದಲನೇ ಕರು ಇದು.
ಹಾಂ ಹಾಂ ಇದು ಹಾಂ ಹಾಂ ಹಾಂ
ಇದ್ರ ಹೌದು, ಇದು ಎರಡನೇ ಕರು ಇದು. ಒಟ್ಟಿದ್ರವು ಈಗ 9 ಕರುಗಳಾದವು 5 ವರ್ಷದಲ್ಲಿ.
9.
5 ವರ್ಷದಲ್ಲಿ ಇದಕ್ಕೆ 3 ಕರು ಆದವು, ಅದಕ್ಕೆ 2 ಕರು, ಇದಕ್ಕೆ 5 ಕರು ಆದವು, 9 ಕರು ಆದವು ಇದು 5 ವರ್ಷದಲ್ಲಿ.
ಹಾಂ ಹಾಂ ಹಬ್ಬ. ಹಾಂ,
ನಂದೊಂದು ಲೆಕ್ಕಾಚಾರ ಮಾಡೀನಿ ನಾನು.
ಏನದು?
ಭಗವಂತ ನನಗೆ 15 ವರ್ಷ ಆಯುಸ್ ಕೊಟ್ರೆ 1,000 ಆಕಳ ದಾನ ಕೊಟ್ಟು ಸಾಯ್ಬೇಕಂತೀವಿ,
ಹಾಂ, 1,000 ಆಕಳ ದಾನ ಕೊಟ್ಟು ಸಾಯ್ಬೇಕು ಅಂತ.
ಸಾಯ್ಬೇಕಂತ ಹೇಳಿ. 15 ವರ್ಷ ಆಯುಸ್ ಭಾಳ ಕೆಡಿದೆ ನಾನು.
ನೀವಾಗ ಸತ್ತಿರಲ್ಲ, ಅವಾಗ ಬದುಕಿರ್ತೀರಿ. <laughs>
ನಾವು ಬದುಕಿರ್ತೀನ ಗೊತ್ತಿಲ್ಲ.
ಯಾಕೆ ಅಂದ್ರೆ ಅಲ್ಲ ಸರ್, 1,000 ಹಸುಗಳ ಪುಣ್ಯ ಅಂದ್ರೆ ಹೆಂಗ್ ಸಾಯಕ್ ಸಾಧ್ಯ?
ಇಲ್ಲ, ಯಾಕೆ ಹೇಳ್ತೀನಿ ಅಂದ್ರೆ, ನಾನು 50ರಾಗ ಲೆಕ್ಕ ಹಾಕಿದ್ರೆ ಲಕ್ಷಗಟ್ಟಲೆ ಆಗ್ತಾವ.
ಹಾ ಹಾ
ಈಗ ನಾನು 5 ವರ್ಷದ ಲೆಕ್ಕಾಚಾರ ತೆಗೆದ್ರೆ ಈ ಒಂದ್ ಆಕಳಿಂದಾನೆ 15 ವರ್ಷ ಜೊತೆಗೆ 1,000 ಆಗ್ತಾವಂತ ನನಗೆ ಅನಿಸ್ತು.
ಹಾ
ಇವತ್ತು ಬೆಳಿಗ್ಗೆ ನೀವು ಬರ್ತಾರ ಅಂದ್ಕೂಡ್ಲೆ ಕುಂತ ಬೆಳಿಗ್ಗೆ ಲೆಕ್ಕ ಮಾಡಿದೆ, 5 ವರ್ಷದಲ್ಲೇ ಒಂದ್ ಆಕಳಿಗೆ 9 ಆಗ್ಯಾವ, ಇನ್ನು 15 ವರ್ಷಕ್ಕೆ ಇದ್ರದ್ದೇ ತಳಿ 1,000 ಹೋಗಿ ಮುಟ್ತತೆ ಅಂತ ಲೆಕ್ಕಾಚಾರ ಬಂತು ನನಗೆ.
ಹಾ ಹಾ ಆಗ್ಲಿ ಆಗ್ಲಿ ಆಗ್ಲಿ. ಹಾ
ಸರ್, ಇವು ಮೊನ್ನೆ ಮಠದಿಂದ ಬಂದಿದ್ದು, ಉಪ್ಪಿನ ಬೆಟಗೇರಿ ಮಠದಿಂದ ಇವೆರಡುವೆ.
ಹಾ ಹಾ ಹಾ
ಅವು ಅಗದಿ ಸಾಯಂಗಿದ್ವು.
ಹಾ
ಈಗ ಎರಡು ಗರ್ಭದರ್ಶವ್ ನೋಡಿ.
ಹೌದಾ? ಓಕೆ.
ತಗೊಳ್ಳಿ ಚೆನ್ನ. ಅವ್ರ ಸ್ವಾಮಿಗಳು ನೋಡಪ್ಪ, ತವ್ರ ಮನೆಗೆ ಹೊಡಿತಾ ಇದೀನಿ, ನಮ್ಮಲ್ಲಿ ಯಾಕೋ ಸ್ವರ್ಗ ಕತ್ತಾವ ಅಂತ ಹೇಳಿ.
ಹಾ
ತಗೊಳ್ಳಿ ಚಿನ್ನ.
ಹ್ಮ್
ಏಯ್ ಹಾ ಹಾ, ನಿನಗಲ್ಲ ನಿನಗಲ್ಲ ನಿನಗಲ್ಲ.
ಹ್ಮ್
ಹಾ, ಇದು ಕೊಟ್ಟಿದ್ದೆ ಒಬ್ರು ರೈತರಿಗೆ.
ಹಾ
ಅವರು ಹುಲ್ಲು ಕೊಡ್ಲಿಲ್ಲ, ಮತ್ತೆ ಆ ಹುಲ್ಲಿನ ದುಡ್ಡು ಕೊಡ್ಲಿಲ್ಲ.
ಹಾ
ಆಮೇಲೆ ನಮ್ಗೆ ಇದಾಗ್ಲಿಲ್ಲ ಅಂತ ಹೇಳಿ ತಂದು ವಾಪಸ್ ಬಿಟ್ರು ಇದು.
ಹುಲ್ಲು ಕೊಟ್ಟೆ ದುಡ್ಡು ಕೊಡ್ಬೋದಾ ಹುಲ್ಲಿನ ಬದಲು?
ಸರ್, ಹುಲ್ಲಿನ ಬದ್ಲಿ ಅವತ್ತೇನ್ ನಾವು ಬೇರೆಯವ್ರ ಕಡೆ ಹುಲ್ಲು ತಗಂತೀವಲ್ಲ, ಒಂದ್ ಟ್ರ್ಯಾಕ್ಟ್ರಿಗೆ ಅವತ್ತೇನ್ ಬೆಲೆ ಇರ್ತೈತಲ್ಲ ಅವನಿಗೆ ದುಡ್ಡು ಮುಟ್ಟಿಸ್.
ಹಾ, ಏನು ಇರುತ್ತೆ ಸರ್ ಹೆಚ್ಚು ಕಡಿಮೆ ಬೆಲೆ
ಸರ್, ಇಲ್ಲಿ 8,000ದಿಂದ ಶುರುವಾದ್ರೆ 12-13 ಸಾವಿರದವರೆಗೂ ಒಂದು ಟ್ರ್ಯಾಕ್ಟರ್ ಹುಲ್ಲು ಬೀಳುತ್ತೆ ಇಲ್ಲಿ ಬಂದು ಬೀಳಕ್ಕೆ.
ಒಂದು ಟ್ಯಾಕ್ಟ್ರ್? ಹಾಂ ಹಾಂ
ತಗೊಳಪುಟ್ಟ.
ಹಾಂ
ಏ ಚಿನ್ನ, ಯಾಕೆ? ಹಾ, ಬರ್ತಾ ಇದೀನಿ ಬರ್ತಾ ಇದೀನಿ ಅಪ್ಪ, ಇನ್ನೊಂದೆರಡು ಚಕ್ಕೆ ಕೊಡ.
ಹ್ಞೂ ಹ್ಞೂ ಎಲ್ಲರ ಜೊತೆ ಮಾತಾಡ್ತೀರಿ ನೀವು, ಅಭ್ಯಾಸ ಆಗ್ಬಿಟ್ಟಿದೆ. ಹಾಂ, ಅವು ಗುರ್ತಿಡಿತಾವ ನೋಡ್ರಿ ನಿಮ್ಮನ್ನ.
ಸರ್, ಗುರ್ತಲ್ಲ, ನೀವು 2 ದಿವಸ ನನ್ನ ಜೋಡಿ ಇರ್ಬೇಕು, ಪೂರ ತಿಳ್ಕೊಬೇಕಂದ್ರೆ ಇಲ್ಲಿ ಹಿಂಗೂ ಸಾಧ್ಯನಾ ಅಂತ ಅಂತೀರಿ ನೀವು.
ಹಾಂ, ಹೌದಾ? ಹಾಂ, ಓ, ಅದು ಕರಿತಾ ಇದೆ ಅಲ್ಲಿ.
ಅವೇ ಬಂದೆ ಬಂದೆ ಚಿನ್ನ ಬಂದೆ, ಕರೀತಾ ಇತ್ತಲ್ಲ ನೋಡ್ರಿ, ಈಗ ಮಾಡ್ತಾಳ ಅವಳು.
ಹಾಂ, ಹೌದಾ?
ನೀನು ಉಪ್ಪ ಕೊಟ್ರೆ ನಾನು ನಿನಗೇನು ಕೊಡೋದು.
ಹಾಂ
ನಡಿವ ನಡಿ, ನನಗೆ ಉಪ್ಪ ಕೊಡು, ನನಗೆ ಉಪ್ಪ ಕೊಡು, ಉಪ್ಪ ಕೊಡು. ಎಲ್ಲಿ ಉಪ್ಪ ಕೊಡ? ಏ ಅಕ್ಕಿ ಚಾಕ್ಲೇಟ್ ಇದು ಕೊಡಬೇಕು ಈಗ, ನೀವು ಕೊಡ್ತಾರೆ ಅಂತ ಬರ್ತಾಳೆ. ಇಲ್ಲ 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 ಇಲ್ಲ, ಬಾರ ಬಾರ ಚಿನ್ನಿ, ಬಾರ ಬಾರ ಬಾರ, ಜಾಣ ಜಾಣ, ಆಯ್ತು ಬಾ, ಆಯ್ತು.
ಹಾಂ ಹಾಂ
ಏಯ್ ಹಾ,
ಹೇಯ್,
ಇಲ್ಲ ಇಲ್ಲ ಇಲ್ಲ, ಏನು ಮಾಡೋದಿಲ್ಲ ಸರ್. ಬರೋಣ ಬರ್ರಿ, ಅವು ಸ್ವಲ್ಪ ಮೂಡಿಂದ ಚೇಂಜ್ ಆಗ್ಬೇಕೀಗ. ಇದ್ರ ಮೂಡ್ನ್ಯಾಗ ಅದಾವ, ಆ ಸ್ವೀಟ್ ತಿನ್ನೋ ಮೂಡ್ನ್ಯಾಗ.
ಹೌದನ?
ಆಮೇಲೆ ನಮ್ಮ ಮಾತೆಲ್ಲ ಕೇಳ್ತಾವ.
ಹಾಂ ಹಾಂ, ಏಯ್.
ಈಗ ಫಸ್ಟ್ ಬಾರ ಬಾರ ಚಿನ್ನ, ಬರ್ತೇನೆ ಬರ್ತೇನೆ, ಆಯ್ತು ಕೊಡ್ತೀನಿ,
ಹ್ಞೂ.
ನಿನಗೆ ಕೊಡ್ತೀನಿ. ಏಯ್ ಹಾ ಹಾ, ನಿನಗೂ ತಗೋ
ಓಹೋ, ಇದು ಏನು ಸರ್ ಇಲ್ಲಿ?
ಸರ. ಇಲ್ಲಿ ಅಲ್ಲೇನ ನಾವು ಗೋಮೂತ್ರ ಆಕಳು ಮೂತ್ರ ಮಾಡ್ತಾವಲ್ಲ ಗಂಜಲ, ಅದೆಲ್ಲ ಕೂಡಿ ಇಲ್ಲಿ ಬರ್ತತೆ.
ಹಾಂ ಹಾಂ.
ಇಲ್ಲಿಂದ ಮತ್ತೆ ಅಲ್ಲಿ ಟ್ಯಾಂಕಿಗೆ ಹೋಗಿಬಿಡ್ತತೆ. ನಾವು ಕೊಟ್ಟಿಗೆ ತೊಳೆದದ್ದು, ಮೈ ತೊಳೆದದ್ದು ಅವೆಲ್ಲ ಕೂಡಿ ಇಲ್ಲಿ ಬಂದು ಇಲ್ಲಿ ಅದೊಂದು 50,000 ಲೀಟರ್ ಟ್ಯಾಂಕ್ ಇದು, ಇದು ಇದಕ್ಕೆ ಬಂದು ಬೀಳ್ತೈತೆ.
ಓಹೋ, ಎಲ್ಲ ನೀರು ಇಲ್ಲಿ ಸಂಗ್ರಹ ಆಗುತ್ತೆ. ಯಾವುದು? ಹ್ಞೂ ಹ್ಞೂ
ಇದನ್ನ ನಾವೆಲ್ಲ ಕಡೆ ಪೈಪ್ಲೈನ್ ಮಾಡೀವಿ.
ಹ್ಞೂ.
ಎಲ್ಲಿಗೆ ಬೇಕಲ್ಲಿ ಇದ್ರೊಳಗೆ ಒಂದು ಮೋಟ್ರ್ ಐತೆ, ಎಲ್ಲಿ ಅದ್ರೊಳಗೆ ಸ್ಲರಿ ಪಂಪ್ ಅಂತೀವಿ ಅದನ್ನ.
ಹೌದಾ? ಹ್ಞೂ ಹ್ಞೂ ಹ್ಞೂ.
ಅದನ್ನ ನೀರು ಎಲ್ಲಿ ಬೇಕಲ್ಲ ಅಲ್ಲಿ ವಾಲ್ ತಿರುಗಿಸ್ಬಿಡ್ತೀವಿ.
ಹಾಂ ಹಾಂ.
ಇದು ಸ್ಟಾರ್ಟ್ ಮಾಡಿ ಇಡೀ ತೋಟಕ್ಕೆ 6 ಎಕರೆಗೂ ಪೂರಾ ಹೋಗ್ತೈತೆ.
ಇಡೀ ತೋಟಕ್ಕೆ ಹೋಗುತ್ತಿದು. ಹಬ್ಬ. ಹಾಂ. ಓಕೆ ಓಕೆ.
ಬೋರ್ ಬಂದ್ ಮಾಡಿದೆ.
ಬಂದ್ ಮಾಡಿದ್ರಾ?
ಹಾಂ, ನಮ್ಮಲ್ಲಿ ಇಲ್ಲಿ ಆರು ಜಾತಿ ಬಾಳೆ ಐತೆ ಸರ್.
ಹ್ಞೂ. ಎಷ್ಟು ಇಂಚ್? 6 ಜಾತಿ ಬಾಳೆ.
ಬಾಳೆ ರಸಬಾಳೆ ಐತೆ, ಕರಿಬಾಳೆ ಐತೆ, ಮಿಟ್ಗ ಅಂತಾರೆ ಇದು ಈ ಕಡೆ.
ಹಾಂ ಹಾಂ ಹಾಂ.
ಆಮೇಲೆ ಸಾಕರ ಬಾಳೆ, ಸಕ್ಕರೆ ಬಾಳೆ ಅಂತಾರೆ. ಆಮೇಲೆ ಇದು ಪಚ್ಚಬಾಳೆ. ಈ ಪಲ್ಯ ಮಾಡ್ತಾರಲ್ಲ, ನಾವು ಬೂದ್ಬಾಳೆ ಅಂತೀವಿ.
ಹ್ಞೂ
ಅದಲ್ಲದೆ G9 ಅದೊಂದು ಐತಿ. ಅಂದ್ರೆ ಕಮರ್ಷಿಯಲ್ ಆಗಿ ಯಾವುದು ಮಾಡಿಲ್ಲ, ತಳಿ ಉಳಿಲಿ ಅಂತ ಹೇಳಿ ಯಾರು ಬೇಕಾದ್ರೆ ಬೇಡಿದವರಿಗೆ ನಾವು ಸಸಿ ಕೊಡ್ತೀವಿ.
ಹ್ಞೂ ಹ್ಞೂ
9 ಜಾತಿ ಹುಲ್ಲೈತೆ, 6 ಜಾತಿ ಬಾಳೆ ಐತೆ.
ಹ್ಞೂ ಹ್ಞೂ
ಇದು ಕಬ್ಬು ನಮ್ಮದೇ. ಇದು ಭೂಮಿಗೆ ರಾಸಾಯನಿಕ ಅನ್ನೋದೇನು ಬಳಕೆ ಮಾಡಿಲ್ಲ.
ಹ್ಞೂ.
ಬನ್ನಿ ತೋರಿಸ್ತೀನಿ. ಹಿಡ್ಕೊಳ್ಳಿ. ಏ ತಿನ್ನೋರು ತಿನ್ರಪ್ಪ, ಏ ತಿನ್ರಿ. ಆಕಳುಗಳಿಗೆ ಕೊಡ್ರಿ ಬೇಕಾದ್ರೆ ನೀವು ಅವ್ರ ಕೈಯಾಗ. ನಮ್ಮ ಸರ್ ಇಲ್ಲಿ ಸುಮಾರು ಈ ವರ್ಷ ಒಂದು 150-200 ವೆರೈಟಿ ಹಣ್ಣಿನ ಗಿಡಗಳು ಹಂಚಿದೀವಿ.
ಹೌದಾ?
ಇವರೇ ಎಲ್ಲ ತಂದು ಕೊಟ್ಟವರು
ಹಾಂ, ಹಣ್ಣಿನ ಗಿಡಗಳು ಸರಿ ಸರ್.
ಹಣ್ಣುಗಳು.
ಹಾಂ ಹಾಂ.
ಹಲಸೊಂದು 8-10 ಜಾತಿ, ಆಮೇಲೆ ನೇರಳೆ ಒಂದು 8-10 ಜಾತಿ, ನೆಲ್ಲಿ, ಈ ಥರ ಬೇರೆ ಬೇರೆ ಚಿಕ್ಕುವಿಂದ ಹಿಡಿದು ಎಲ್ಲ ಬೇರೆ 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 ವೆರೈಟಿ ತಂದಿದ್ದೀವಿ
ಹ್ಞೂ
ಸರ್. ಒಂದು ಬದುವಿಗೆ, ಈ ಬದುವಿಗೆ ಇಳಕಲಿಗೆ ಅಡ್ಡ ಸಾಲ ಅಂತೇಳಿ ನಾವು ಮಾಡಿದ್ವಿ
ಹ್ಞೂ ಹ್ಞೂ
ಸರ್. ಹಿಂಗೆ ಪ್ರತಿ 40 ಫುಟಿಗೆ ಇಳಕಲಿಗೆ ಅಡ್ಡ ಸಾಲು ಮಾಡೀವಿ.
ಹ್ಞೂ ಹ್ಞೂ.
ಆ ಕಡೆಯಿಂದ ನೀರು ಬಂದಿದ್ದೆಲ್ಲ ಇಲ್ಲೇ ನಿಲ್ತತೆ, ನೀರು ಹರಿದೋಂಗಿಲ್ಲ.
ಬಂದಿದ್ದೆಲ್ಲ. ಹೌದಾ? ಹಾಂ.
ನಮ್ಮ ಭೂಮಿಲಿ ಎಷ್ಟು ಮಳೆ ಆದ್ರೂ ನೀರು ಹೊರಗೋಂಗಿಲ್ಲ ಎಷ್ಟಾದರೂ ಪೂರ.
ಎಷ್ಟಾದರೂ? ಹಾಂ.
ಯಾಕಂದ್ರೆ ನಾವು ರಾಸಾಯನಿಕ ಬಳಕೆನೇ ಮಾಡಿಲ್ಲ.
ಹ್ಞೂ
ಭೂಮಿ ಹೆಂಗಾಗೈತೆ ಅಂದರೆ ಜಾಲರಿ ಆದಂಗೆ ಆಗೈತೆ.
ಹ್ಞೂ ಹ್ಞೂ ಹ್ಞೂ.
ಎರೆಹುಳು ಜಾಸ್ತಿ ಆಗಿ ಆಗಿ ಆಗಿ,
ಎರೆಹುಳು ಭೂಮಿಯಲ್ಲಿ ಆಡಿ.
ಹೌದು, ಎರೆಹುಳು ಜಾಸ್ತಿ ಇರೋದ್ರ ಎಷ್ಟು ನೀರು ಬಿತ್ತು ಪೂಮ ಪೂರ ಒಳಗೆ ಹೋಗ್ಬಿಡ್ತೈತೆ
ಹಾಂ. ಅಂದರೆ ನೀರು ಹೆಚ್ಚಿದ್ರೆ ಎರೆಹುಳು ಇದಾಗುತ್ತೇನ್ರಿ?
ಸರ್. ನೀರೆಲ್ಲ ಭೂಮಿಗೆ ರಾಸಾಯನಿಕ ನಾವು ಬಳಕೆ ಮಾಡಲ್ಲ ಆದರೆ ಎರೆಹುಳು ತನ್ನಿಂದ ತಾನೇ ಜಾಸ್ತಿ ಆಗ್ತಾವೆ.
ಹಾಂ. ಮಾಡಲಿಲ್ಲ ಅಂದರೆ. ಓಕೆ.
ಅದ್ರಾಗೂ ಸಗಣಿ ಗೊಬ್ಬರ, ಗೋಮೂತ್ರ, ನಾವು ಜೀವಾಮೃತ ಬಳಕೆ ಮಾಡ್ತೀವಿ, ಗೋಕೃಪಾಮೃತ ಬಳಕೆ ಮಾಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ OWDC waste decomposer, ಇವೆಲ್ಲ ಬಳಕೆ ನಮ್ಮಲ್ಲಿ ಎಲ್ಲಿ ಒಂದು ಸ್ವಲ್ಪ ಹಿಂಗೆ ಅಡ್ಡಿದ್ರು ಇಲ್ಲಿ ಎರೆಹುಳು ಸಿಗ್ತಾವೆ ನಿಮ್ಗೆ.
ಹ್ಞೂ ಓ, ಅಂದರೆ ಅವನ್ನ ಮಾಡೋದ್ರಿಂದ ಅವು ಎರೆಹುಳು ಸತ್ತೋಗ್ತವೆ.
ಸಲ್ಕೆಯಲ್ಲಿ ಹಿಂಗೆ ಅಡ್ಡಿದ್ರು ಈಗ. ಹೌದು, ಅದು ಆಹಾರ ಅದು.
ಹಾಂ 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 ಹಾಂ
ಈಗ ನಾವೇನು ಕೊಡ್ತಿದೀವಲ್ಲ, ನಾ ಏನೇ ಹೇಳಿದ್ನಲ್ಲ ಇದುವರೆಗೂ, ಭೂಮಿ ತಾಯಿ ಅಮೃತ ಅವು. ಆಮೇಲೆ ನಾವೀಗ ಟ್ರ್ಯಾಕ್ಟರ್ ಬಳಕೆ ಆಯ್ತು, ಮಷಿನರಿ ಬಳಕೆ ಬಂದ್ ಮಾಡಿದ್ವಿ.
ಹಾಂ
ಈ ವರ್ಷ ಲಾಸ್ಟ್ ಇದು ಸಣ್ಣ ಪುಟ್ಟ ಎಲ್ಲಾರ ಇದ್ದಿದ್ದು.
ಲಾಸ್ಟ್ ಹಾಂ
ಇನ್ನು ಸ್ವಲ್ಪ ಎತ್ತುಗಳಲ್ಲಿ ಹೋರಿಗಳಲ್ಲೇ ನಾವು ಇದು ಮಾಡ್ಬೇಕಂತ, ಇನ್ನೊಂದು 2 ವರ್ಷಕ್ಕೆ ಅದನ್ನೇ ಮಾಡಿ ಜೀರೋ ಕಲ್ಟಿವೇಶನಿಗೆ ಬರ್ಬೇಕಂತ.
ಹ್ಞೂ
ಭೂಮಿ ಬರೀ ಮಣ್ಣು ಕೆರೆಯೋದು, ಒಂದಿಷ್ಟು ಬೀಜ ಹಾಕೋದು, ಬೆಳೆ ತಕ್ಕೊಳ್ಳೋದಂತ.
ಹ್ಞೂ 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 ಎಷ್ಟು ವರ್ಷ ಬೇಕಾಯ್ತು ಸರ್ ಹಿಂಗೆ ಆಗೋದಕ್ಕಿದು?
ಸರ್, ನಾವು ಪೂರ್ಣವಾಗಿ ತೊಡಸ್ಕೊಂಡಿದ್ದು ಈಗ 2 ವರ್ಷದಿಂದ ಈಚೆಗೆ.
ಹಾಂ
ಆಗ ಬೇಕೋ ಬೇಕೋ ಬೇಡ ಬೇಡ ಮಾಡಿದ್ವಿ, ಮಾಡಬೇಕೋ ಬೇಡ ಅಂತ ಒಂದಿಷ್ಟಿತ್ತು. ಒಬ್ರು ಅವ್ರ ಪಕ್ಕದವ್ರು ಈಗ ಈ ಕಡೆ ಇನ್ನೊಬ್ರದ್ದು ಗೋಶಾಲೆ, ಮೊದಲಿಬ್ರು ಕೂಡಿ ಮಾಡಿದ್ವಿ.
ಹ್ಞೂ
ಆಮೇಲೆ ಆಯಿತು, ನಾವು ಅವ್ರಿಗೆ ಸಹಕಾರ ಕೊಡಕ್ಕಂತ ಮಾಡಿದ್ದಿದ್ದು.
ಹ್ಞೂ
ಅಲ್ಲಿ ಹುಲ್ಲು ಬದುನ್ಯಾಗ ಒಂದು ಬದು ಸಾಕು ಅಂತ ನಾನು ಹೇಳ್ತೀನಲ್ಲ, ಅದಕ್ಕೆ ಅಲ್ಲಿ ಹುಲ್ಲು ಎಷ್ಟು ಬೆಳೆದೈತೆ ಅಂತ ನಿಮಗೆ ತೋರ್ಸಕ್ಕೆ ಕರ್ಕೊ ಹೊರಟೀನಿ.
ಹಾಂ ಹ್ಞೂ ಹ್ಞೂ
ಇವೆಲ್ಲ ನೇಪಿಯರ್ ಸರ್. ಇದು ಹುಲ್ಲು ನೇಪಿಯರ್ ಜಾತಿ.
ಹಾಂ
ನೇಪಿಯರ್ ಜಾತಿ, ಹೌದು
ಹಾಂ ಹಾಂ ಇವ
ಏಳು ಭಾಳ ಬರ್ತದೆ ಸರ್ ಇವು ಗಡ್ಡಿ.
ಹ್ಞೂ ಹ್ಞೂ ಹ್ಞೂ
ಅದನ್ನೇ ತೋರಿಸ್ತಾ ಇದಾರೆ ನಿಮ್ಗೆ ಎಷ್ಟು ಹೈಟ್ ಸರ್.
ಹ್ಞೂ ಹ್ಞೂ
ಕಾಲಿಡು ಮುಂದೆ ಹೋಗತ್ತೆ ಸರ್.
ಹ್ಞೂ
ನಾವು ಭಾಳ ಬ್ಲೇಡ್ ಇದ್ದಂಗೆ ಇತ್ತು.
ಹ್ಞೂ ಹ್ಞೂ
ಸ್ಪೆಷಲ್ ಬೆಲ್ಲ ಸಲುವಾಗಿ ಕಬ್ಬು ಮಾಡಿದ್ದೀವಿ.
ಹ್ಞೂ ಹ್ಞೂ ಹೌದ್ರಿ? ಓ, ಇದಕ್ಕೆ ಬೆಲ್ಲಕ್ಕೆ ಕಬ್ಬು ಬೇರೆ ಬರುತ್ತಾ?
ಸರ್. ಇದು ಬೆಲ್ಲದ ಕಬ್ಬು, ಇದು ನಮ್ಮದು ಬೆಲ್ಲ.
ಎಲ್ಲ ಕಬ್ಬು ಯೂಸ್ ಆಗಲ್ಲನ್ರಿ ಅದಕ್ಕೆ? ಹಾಂ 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 ಓಕೆ.
ರಾಸಾಯನಿಕ ಅನ್ನೋದಿಲ್ಲ ಸರ್ ಇದು.
ಹ್ಞೂ
ಇದು ಗೊಬ್ಬರ ಯಾವ್ದು ರಾಸಾಯನಿಕ ಹಾಕ್ತಾ ಇಲ್ಲ.
ಹಾಂ ಹಾಂ
ಇದು ನೋಡ್ರಿ ದನಗಳಿಗೆ ಮೇವು ಸರ್. ಇದು ನೇಪಿಯರ್ ಜಾತಿ ಇದು.
ಒಂದು ಕುಡ್ಗೋಲ್ ತಂದಿದ್ರೆ ಕೂದೆ ತೋರಿಸಿದ್ವಿ ಸರ್.
ಹಾಂ ಹಾಂ ಹಾಂ
ಇಲ್ಲಿ ಬಂದ್ರೆ ಗೊತ್ತಾ, ಬಾರ ಪರ್ಸು ಇನ್ನ ಪಾರಿಸಿ ನೀ ಬಾ ಸರ.
ಹಾಂ
ಇದು ಈಗೇನು ತೆಳು ಬಂದೈತಲ್ಲ, ಎರಡನೇ ರೌಂಡ್ ಮತ್ತೆ ಇಷ್ಟು ದಪ್ಪ ಮಾಡ್ಕೊಂಬರ್ತೈತಿ ಇದು.
ಹಾಂ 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 ಈಗ ನೀವು ತೋರಿಸ್ತಾ ಇರೋದು ನನಗೆ ಹುಲ್ಲು.
ಈಗ ಕಟ್ ಮಾಡ್ತೀವಲ್ಲ, ಈಗ ಮತ್ತೆ ಬರೋದು ಒಂದು ಗಡ್ಡೆ ಹುಲ್ಲು.
ಯಾವ ಹುಲ್ಲು ಅಂತಾರೆ ಸರ್ ಇದಕ್ಕೆ?
ಇದು ನೇಪಿಯರ್, ನೇಪಿಯರ್.
ಹಾಂ, ನೇಪಿಯರ್. ಹಾಂ ಹಾಂ
ಇದು ಒಂದು ಗಡ್ಡೆ ಒಂದು ಆಕಳಿಗೆ ಒಂದು ದಿವ್ಸಕ್ಕೆ ಸಾಕಾಕೈತಿ, ಒಂದೇ ಗಡ್ಡೆ.
ಒಂದು ಹೌದಾ? ಎಲ್ಲಾರ ಮತ್ತು ರೈತರು ಬದುನಾಗ ಹಾಕೊಂಡ್ರೆ ಸಾಕಲ್ಲ ಇದನ್ನ?
ನಾ ಹೇಳ್ತಾ ಇರೋದು ಅದು ಬದು ಕಳೆನಾಶಕ ಹೊಡಿಬ್ಯಾಡ್ರಿ.
ಹಾಂ
ನಾನು ಪುಕ್ಕಟ್, ನಾ ಎಲ್ಲ ರೊಕ್ಕ ಕೊಡ್ತಂದು ಹಚ್ಚಿನಿ, ನಾ ಪುಕ್ಕಟ್ ಕೊಡ್ತೀನಿ, ತಗೋ ಹೊಲಕ್ಕೆ ಹಚ್ಚಿ ಬದುಗಳು ಹಚ್ಕೊಳ್ರಿ, ನಿಮಗೆ ಕಷ್ಟ ಆದ್ರೆ ಹೇಳ್ರಿ, ಅದನ್ನು ಹಚ್ಕೊಡಕ್ಕೂ ಬರ್ತೀನಿ ಬೇಕಾರೆ ಅಂತ ಹೇಳ್ತೀನಿ.
ಹಾಂ ಹಾಂ ಹ್ಞೂ
ಸರ್. ಇದು ಒಂದು ಪೀಸಿಗೆ ಈ ಗನ್ನಿಗೆ ₹1 ತಗೋತಾರೆ ಸರ್.
ಹಾಂ ಹಾಂ
1 ರೂಪಾಯಿ ಅಲ್ಲಿ ಯೂನಿವರ್ಸಿಟಿ ಆಗಿಂತ ತಂದೀವಿ,
ಯೂನಿವರ್ಸಿಟಿ ನಾವು ತಂದು ಹಚ್ಚಿವಿ ಸರ್. ₹1
1 ರೂಪಾಯಿ.
1 ರೂಪಾಯಿ.
ಕೊಟ್ಟು ನಾವು ಫ್ರೀ ಕೊಡ್ತೇನೆ ಅಂದ್ರೆ ಒಯ್ಯಂಗಿಲ್ಲ ಜನ ಇಲ್ಲಿ.
ಹೌದು. ಫಾಡರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್, ಮೇವು ಅಭಿವೃದ್ಧಿ ಕೇಂದ್ರ ದಕ್ಷಿಣ ಭಾರತದಾಗ ಇರೋದೇ ಧಾರವಾಡದಾಗ ಒಂದೈತೆ.
ಹಾಂ
ಅದ್ರಲ್ಲೆಲ್ಲ ತಂದು ನಾವು ಮಾಡಿದ್ವಿ ಇದನ್ನ.
ಹಾಂ ಹಾಂ
ಬಸ್ಟ್ ಎಲ್ಲ ಪ್ರಯೋಗ ಮಾಡಿದ್ರಾಗ ನಮ್ಮಲ್ಲಿ ಏನು ಲೋಕಲ್ ಜೋಳ ಬರ್ತೈತಲ್ಲ ಸರ್, ಮಾಲ್ದಂಡಿ ಅಂತ ಕೆಲವೊಂದೆಲ್ಲ ಜೋಳ ಅದಾವ, ಅದ್ರ ಮುಂದೆ ಇವು ಯಾವೂ ಅಲ್ಲ.
ಹ್ಞೂ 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 ಹಾಂ
ಅದಕ್ಕೆ ಇದ್ರಿಗೆ ಇನ್ನೇನು ಮಾಡಿ ತೋರಿಸ್ಲಿ ಹೇಳ್ರಿ ನಾವು ರೈತರಿಗೆ.
ಅದ್ಭುತ.
ಆಕಳ ಸಾಕಕ್ಕೆ ಕಷ್ಟ ಅಂದ್ರು ಮಾಡಿ ತೋರಿಸಿದ್ವಿ.
ಹಾಂ
ಹುಲ್ಲಿಲ್ರಿ ಅಂದ್ರು ಬದುನ್ಯಾಗ ಒಂದು ಬದು ಸಾಕ್ತಿವಿ 4 ಆಕಳ ಸಾಕಕ್ಕೆ.
ಹಾಂ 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 ಮತ್ತು ನೀರು ಇರ್ಬೇಕು ಇದಕ್ಕೆ.
ಅಲ್ಲಿ ಮುಂದೆ ತೋರಿಸ್ತೀನಿ ನಾನು ಇದನ್ನ, ಇದೇನೋ ಅಲ್ಲ ಇದು
ನೀರು ಬೇಕು.
ಸರ. ನೋಡ್ರಿ, ಈಗ ಈ ಥರ ಭೂಮಿ ಇದ್ರೆ ಈ ಭೂಮಿ ನೀವು ಒಂದು ತಿಂಗಳಿಗೊಮ್ಮೆ ನೀರು ಬಿಟ್ರೆ ಸಾಕು.
ಹಾಂ ಹಾಂ ಹ್ಞೂ ಹಾಂ ಸಾಕು.
ತಿಂಗಳಿಗೊಮ್ಮೆ ಒಂದು 2 ತಿಂಗಳು ಬಿಟ್ಟಿಲ್ಲ ಅಂತ ತಿಳ್ಕೊರಿ, ಮಣ್ಣು ನೀರು ಹಿಡಿದು ಇಟ್ಕೊಂಡಿರ್ತೈತೆ.
ಹಾಂ ಹಾಂ
ಈ ಮಣ್ಣಿಂದು ಸಾಮರ್ಥ್ಯ ಹೆಂಗೆ ಅಂದರೆ ಸರ, 1 by 1 by 1 ಹಂಚೌಕ್ 1 by 1 1 by 1 20 ಲೀಟ್ರ್ ನೀರು ಹಿಡಿದು ಹಾಕಿದ್ದನ್ನ ಹೊರಗೆ ಬಿಡ್ದಂಗೆ ಹಿಡ್ಕಂತಂದ್ರೆ ಅದು ಅಗದಿ ಅಮೃತ ಮಿಟ್ಟಿ ಅಂತೀವಿ ನಾವು.
ಹ್ಞೂ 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 ಹ್ಞೂ
ಏಕದಮ್ ಫಲವತ್ತಾದ ಮಣ್ಣು. ಆ ಮಣ್ಣು ಆ ಸಾಮರ್ಥ್ಯ ನಮ್ಮ ಮಣ್ಣಿಗೆ ಐತಿ.
ಹಾಂ ಹಾಂ ಹಾಂ
ಈಗ ಎಷ್ಟು ನೀರಾದ್ರೂ ಹಿಡ್ಕಂತತೆ, ನೀರು ಕೊರತೆ ಆದಾಗ ಸಪ್ಲೈ ಮಾಡ್ತತೆ
ಈಗ ಅದಕ್ಕೆ ಈ ಬಾರ್ಡ್ರಿಗೆ ಇದು ನೀರು ತಡೆಯೋದು, ನೀರು ತಡೆಯುತ್ತಿದೆ.
ಸರ್. ಇದು ಹಾ ನೀರು ಈಗ ನೋಡಿ ಅಲ್ಲಿ ಕಬ್ಬೈತೆ, ಇಲ್ಲಿ ಬನ್ನಿ ಮೇಲೆ ಸ್ವಲ್ಪ ಆ ಕಡೆ ತೆಗ್ಗೈತೆ, ಇಲ್ಲಿ ಎತ್ತರ ಆಯ್ತು.
ಹಾಂ ಹ್ಞೂ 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 ಹಾಂ ಇಲ್ಲಿ ಹಾಂ ಹಾಂ ಹಾಂ
ಈ ನೀರು ಕೆಳಗೆ ಹರಿಯಕ್ ಬಿಡ್ಲಿಲ್ಲ, ಭೂಮಿ ಒಳಗೆ ಕಳಿಸ್ತು. ಇಲ್ಲಿ ಇಲ್ಲಿ ಎತ್ತರ ಐತಿ ಇದು, ಆ ಕಡೆ ಸ್ವಲ್ಪ ತೆಗ್ಗೈತೆ.
ಹಾಂ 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 ಓ ಹಂಗ.
ಹಾ ಭೂಮಿಯ ಹಿಂಗೆ ಇಳಕ್ಲೈತಲ್ಲ, ಇಳಕ್ಲಿಗೆ ಅಡ್ಡ ಸಾಲು ನಾವು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇಳಕ್ಲಿಗೆ ಅಡ್ಡ ಸಾಲು ಮಾಡಿರೋದ್ರಿಂದ ನೀರು ಭೂಮಿ ಕುಡ್ಕುಡ್ದ ಒಳಗೆ ಹೋಗ್ಬೇಕಲ್ಲ, ಅಲ್ಲಿಂದ ಇಲ್ಲಿ 7 ಸಾಲು ಬರ್ತಾವೆ, ಪೂರಾ ನೀರು ಕುಡ್ದು
ಹ್ಞೂ ಹಂಗಾಗಿ ಇರೋಷ್ಟು ಮಳೆನೇ ಸಮೃದ್ಧವಾಗಿ ಅದು ಹೀರ್ಕೊಳ್ಳಂಗೆ ನಾವು ಮಾಡ್ಬೇಕು ಅದನ್ನು.
ಮಾಡ್ಬೇಕು ಅಷ್ಟೆ.
ಹಾಂ, 108 ಮಳೆ ಬೇಕಿಲ್ಲ ಅಂತೀರಿ.
ಬೇಡ, ನಾವೇನಂತೀವಿ, ಕಾಳಿ ನದಿ ತರ್ತೀವಿ, ಬೋಳಿ ನದಿ ತರ್ತೀವಿ, ಬಟ್ ನಿಮ್ಮೂರಾಗ ಮಳೆ ಆಕೈತಿಲ್ಲೋ.
ಹಾಂ
ಹಾ ಇದು ಕಣ್ಣು
ಹಾಂ ಕಣ್ಣು. ಹಾಂ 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 ಹಾಂ
ಇಲ್ಲಿ ಕಟ್ ಮಾಡ್ತೀವಿ, ಒಂದು ಭೂಮಿ ಒಳಗೆ ಹೋಗ್ತೈತೆ, ಒಂದು ಮ್ಯಾಲೆ ಇರ್ತೈತೆ, ಇಲ್ಲ ಮರಿ ಮಾಡ್ಕೊಂಡ್ ಬರ್ತೈತೆ. ಲಾಸ್ಟಿಗೆ ದೊಡ್ಡ ಗಡ್ಡೆ ಹಾಕವು.
ಹಾಂ ಮತ್ತೆ ಕಟ್ ಮಾಡಿದ್ರೆ ಮತ್ತೆ ಬೆಳಿತೈತಿ.
ಇದು ಕಟ್ ಇದರಲ್ಲಿ ಇಷ್ಟು ತಕ್ಕಳಿ, ಇದು ಇಷ್ಟೇ ಬಿಟ್ಟು ಕೂಡಲೇ ಮತ್ತೆ ಗಡ್ಡೆ ಮಾಡ್ತೈತೆ.
ಹಾಂ ಹ್ಞೂ ಒಂದ್ಸಲ ಪರ್ಮನೆಂಟಾಗಿ ಹಾಕ್ಬಿಟ್ರೆ ಮುಗ್ದವತ್ತು.
ಇದು 10 ವರ್ಷ 15 ವರ್ಷ ಹೊಳ್ಳಿ ನೋಡಂಗಿಲ್ಲ
ಆಮೇಲೆ ಅದ್ರ ಕೆಲವೊಬ್ಬರಿಗೆ ಅದು ನನ್ನ ತಲೆಗಿರೋದು ಕೇಳ್ಬಿಡ, ಈಗ ಅಲ್ಲಿ ಆ ಶಕ್ತಿ ಇದು ತಗೊಳಲ್ವಾ, ಇದಕ್ಕೆ ತೊಗೊಂಡು ಅದು ವೀಕ್ ಆಗಲ್ವಾ ಅನ್ನೋದೊಂದು.
ಸರ್. ಈಗ ನೋಡ್ತಿರಲ್ಲ ನೀವು, ಈಗ ಇಲ್ಲೊಂದು ಸಾಲು ಕಬ್ಬಿತ್ತು,
ಹಾಂ ಹಾಂ ಹಾಂ
ಇದ್ರದ್ದು ಸ್ವಲ್ಪ ಎಫೆಕ್ಟ್ ಇದಕ್ಕೆ ಆತು.
ಹಾಂ ಆತು.
ಆತು.
ಹಾಂ
ಅದು ಏನು ಆಯ್ತು, ಯಾಕಾಯ್ತು ಅಂದ್ರೆ ಈ ಹುಲ್ಲು ಬೆಳೆದಾಗ ಅದನ್ನ ನಾವು ಇದು ಕಟ್ ಮಾಡಿದ್ರೆ ಅಷ್ಟು ತಗಂತಿರಲ್ಲ.
ಹಾಂ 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 ಹಾಂ
ಇದು ಹುಲ್ಲು ಉದ್ದ ಬೆಳೆದಿತ್ತು.
ಹಾಂ
ಈಗ ಪರಿಸ್ಥಿತಿಯಾಗ ಅದು ಇದು ಒಟ್ಟಿಗೆ ಬೆಳೆದ್ರೆ ಬಂದ್ಬಿಡ್ತಾವ.
ಹಾಂ ಹಾಂ
ಈಗ ಅದೇ ಪಕ್ಕದ ಲೈನಿಗೆ ಹೋದ್ರೆ ಅದು ಸಮೃದ್ಧವಾಗಿ ಬೆಳೆದೈತೆ.
ಹ್ಞೂ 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 ಹಾಂ, ಮೇವು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ.
ನಮಗೆ ಮೇವು ಬೇಕಲ್ಲ, ಒಂದ್ ಲೈನ್ ಕಬ್ಬು ಹೋದ್ರೆ ತಾನೇ ನಮ್ದು ಏನಿದಿಲ್ಲಲ್ಲ, ಅದ್ರಾಗ ಮೇವು ಬಂತು.
ಹ್ಞೂ ಹ್ಞೂ
ಆಮೇಲೆ ದೂರ ದೂರ ಆಗೋದ್ರಿಂದ ಕಬ್ಬು ಈಲ್ಡ್ ಚೆನ್ನಾಗಿ ಬರ್ತದೆ.
ಹೌದಾ? ಹ್ಞೂ ಅದ್ಭುತ.
ನಮ್ದೆಲ್ಲ ಪ್ರಯೋಗಶಾಲೆ ಇದ್ದಂಗೆ ಸರ್.
ಏ ಹೌದು, ಗೊತ್ತಾಯ್ತು ನನಗೆ. ಅದ್ಭುತ.
ಯಾವುದನ್ನು ನಾವು ಹಿಂಗೆ ಹಿಂಗೆ ಅಂತ ಇದು ಮಾಡೋಕ್ಕಾಗ್ತಾ ಇಲ್ಲ, ಪ್ರಯೋಗ ಮಾಡ್ಕೊಂತ ಹೊರಟಿವಿ.
ಹ್ಞೂ
ಯಾವುದು ಇದನ್ನಸ್ತತೆ ಅದನ್ನ.
ಹ್ಞೂ ಹಾಂ
ನಮ್ಮದು ಬೆಲ್ಲ, ಇದನ್ನ ಬೆಲ್ಲ ಮಾಡ್ತೀವಿ.
ಹಾಂ ಹಾಂ
ಇದು ಒಂದು ಎಕರೆಗೆ 40ರಿಂದ 50 ಟನ್ ನಮ್ಗೆ ಇಳುವರಿ ಬಂದರೆ,
ಹಾಂ
40ರಿಂದ 50 ಟನ್ ಇಳುವರಿ ಬಂದರೆ ಒಂದು ಎಕರೆಗೆ 5 ಎಕರೆ ಕಬ್ಬು ಮಾಡಿ ರೈತರೇನು ಲಾಭ ತಗೊಂತಾರಲ್ಲ, ಅಷ್ಟು ಲಾಭ ಇದ್ರಲ್ಲಿ ಮಾಡ್ತೀವಿ ನಾನು.
ಒಂದು ಎಕರೆಗೆ. ಹಾಂ ಹಾಂ
ನಾವು ಪೂರಾ ಬೆಲ್ಲ ಮಾಡ್ತೀವಿ.
ಹಾಂ
50 ಟನ್ ಕಬ್ಬು ಆಯ್ತಂದ್ರೆ 65ರಿಂದ 70 ಕ್ವಿಂಟಾಲ್ ಬೆಲ್ಲ ಆಗ್ತದೆ.
ಹಾಂ 50 ಟನ್ ಕಬ್ಬಿಗೆ
ಕಬ್ಬಾದರೆ 65ರಿಂದ 70 ಕ್ವಿಂಟಾಲ್ ಬೆಲ್ಲ ಆಗ್ತದೆ.
ಬೆಲ್ಲ ಆಕತಿ. ಹಾಂ
1 kg ಬೆಲ್ಲನ 100ರಿಂದ 125 ರೂಪಾಯಿ ಮಾರಾಟ ಮಾಡ್ತೀವಿ ನಾವು.
ಹ್ಞೂ 100ರಿಂದ
100 125 ಮಾರಾಟ ಮಾಡ್ತೀವಿ ಅಂದ್ರೆ 3 ತಿಂಗಳು ಮತ್ತೆ 4ನೇ ತಿಂಗಳಿಗೆ ಬಂದ್ರೆ ನಮ್ಮ ಬೆಲ್ಲ ಸಿಗಂಗಿಲ್ಲ ನಿಮಗೆ.
ಹೌದಾ?
ಅಡ್ವಾನ್ಸ್ ಈಗಿಂದ ಶುರು ಮಾಡ್ಯಾರ ಈಗ.
ಒಂದು
ಅಂದರೆ 70 ಕ್ವಿಂಟಾಲಿಗೆ 7 ಲಕ್ಷ, 7ರಿಂದ 8 ಆತಲ್ಲ, ಮ್ಯಾಗಿನ 3 ಲಕ್ಷ ಖರ್ಚು ತೆಗೀರಿ, 5 ಲಕ್ಷ ನೆಟ್ ಉಳಿತೈತಲ್ಲ.
ಹ್ಞೂ ಖರ್ಚು ತೆಗೀರಿ. ಹ್ಞೂ ಎಷ್ಟು ಎಕರೆದಾಗ ನೀವು ಹೇಳಿದ್ದೀರಿ?
1 ಎಕರೆದ ಲೆಕ್ಕ ಹೇಳೋದು.
1 ಎಕರೆ.
ಮತ್ತು ಮೇವು ಬಂತು ದನಗಳಿಗೆ.
ಹಾಂ
ಕೃಷಿ ಲಾಸ್ ಲಾಸ್ ಅಂತಾರಲ್ಲ, ಎಲ್ಲ ಪ್ರಯೋಗ ಮಾಡತ್ತೀವಿ.
ಹಾಂ ಮಾಡಿ ನೋಡೋಣ ಏನೇನೈತಿ ಅಂತ.
ಮಾಡಿ ನೋಡೋಣಲ್ಲ. ಈಗ ಸಂಜೆ ಅವ್ರಿಗೆ ಹೋಸರಿ ಹೇಳ್ದೆ, ಅಪ್ಪ ಬೆಲ್ಲ ಮಾಡೋ ನೀನಂತ.
ಹಾಂ ಹಾಂ
ಮಾಡಿದೆ. ಒಂದು ಟ್ರ್ಯಾಕ್ಟರ್ ತಗೊಂಬಂದು, ಸರ್ ಗಿರಾಕಿಲ್ರಿ ಅಂದ.
ಹಾಂ
ಬೆಲ್ಲ ತಗೊಂಬ ಅಂದೆ.
ಹಾಂ
ಅಲ್ಲಿ ಸರ್ಕಲ್ ತಹಶೀಲ್ದಾರ್ ಆಫೀಸು, 2 ಜನ ಈ ಅಂಗಡಿಗೆ ಹೋಗ್ರಿ, 2 ಜನ ಈ ಲೈನಿಗೆ ಬರ್ರಿ ನನ್ನ ಜೋಡಿ ಅಂದೆ.
ಹಾಂ ಹಾಂ.
ಹೋಗೋದ್ರೆ ಒಂದು ಟ್ರ್ಯಾಕ್ಟರ್ ಬೆಲ್ಲ ಖಾಲಿ. ಈಗ ಪೇಟ್ಯಾಗ ಹೊಂಟು, ಶಿವಪ್ಪ ನಿಮ್ಮ ಮನುಷ್ಯ ಬೆಲ್ಲ ತರವಲ್ ನೋಡ್ರಿ, ಬೆಲ್ಲ ಖಾಲಿ ಆಗೈತಿ, ರುಚಿ ಹೆಚ್ಚು ಹೋಗಿರಿ, ಬೆಲ್ಲ ಇಲ್ಲ ನಮಗೆ ಅಂತಾರೆ.